Smartphone ಎನ್ನುವುದು ಇಂದು ಎಲ್ಲರಿಗೂ ಅಗತ್ಯವಾಗಿ ಬೇಕು. ಅದರಲ್ಲೂ ಯುವಜನತೆಗಂತೂ ಫೋನ್ ಇಲ್ಲದೆ ಒಂದು ಕ್ಷಣವೂ ಇರೋದಿಲ್ಲ ಎನ್ನುವಷ್ಟು ಮಟ್ಟಿಗೆ ಅವಲಂಬಿತರಾಗಿರ್ತಾರೆ. ಆದರೆ ಅಂಥ ಫೋನ್ ಅರೆ ಕ್ಷಣ ಕಾರ್ಯನಿರ್ವಹಿಸುವುದಿಲ್ಲ ಎಂದಾದರೆ ಗಲಿಬಿಲಿಗೊಳ್ತಾರೆ. ಜೊತೆಗೆ ಫೋನಲ್ಲಿ ಏನಾದರೂ ತಾಂತ್ರಿಕ ಸಮಸ್ಯೆ ಉಂಟಾದರೆ ತಕ್ಷಣವೇ ಅದಕ್ಕೆ ಗೂಗಲ್ನಲ್ಲಿ, ಯೂಟ್ಯೂಬ್ನಲ್ಲಿ ಪರಿಹಾರ ಹುಡುಕಿ ತಾವೇ ಪರಿಶೀಲಿಸಲು ಮುಂದಾಗ್ತಾರೆ. ಇತ್ತೀಚಿನ ದಿನಗಳಲ್ಲಿ ಸ್ಮಾರ್ಟ್ಫೋನ್ಗಳ ಬಳಕೆ ವಿಪರೀತವಾಗಿ ಹೆಚ್ಚಾಗಿದೆ. ಪ್ರತಿ ಮನೆಯಲ್ಲೂ 2ರಿಂದ 3 ಸ್ಮಾರ್ಟ್ಫೋನ್ಗಳು ಇದ್ದೇ ಇರುತ್ತೆ. ಆದರೆ ಕೆಲವೊಂದು ಬಾರಿ ಈ ಸ್ಮಾರ್ಟ್ಫೋನ್ಗಳು ಆಕಸ್ಮಿಕವಾಗಿ ನೀರಿನಲ್ಲಿ ಬೀಳುತ್ತವೆ. ಹೀಗೆ ಆದಾಗ ಅನೇಕ ಜನರು ಗಾಬರಿಗೊಳ್ತಾರೆ. ಹಲವರು ತಮ್ಮ ಫೋನ್ ನೀರಿನಲ್ಲಿ ಬೀಳಿಸಿದ ತಕ್ಷಣ ಸರಿ ಉಂಟೋ ಇಲ್ವೋ ಎಂದು ನೋಡಲು ಆನ್ ಮಾಡ್ತಾರೆ, ಅಥವಾ ಕೆಲ ಫೋನ್ಗಳನ್ನ ಆನ್ ಮಾಡದೆ ಅಕ್ಕಿಯಲ್ಲಿಟ್ಟರೆ ಸರಿಯಾಗತ್ತೆ ಎಂದು ಹಾಗೆ ಮಾಡ್ತಾರೆ. ಅಕ್ಕಿ ಫೋನ್ನಲ್ಲಿರುವ ತೇವಾಂಶನೆಲ್ಲ ಹೀರ್ಕೊಂಡು ಸರಿಯಾಗತ್ತೆ ಎಂಬ ವಿಡಿಯೋಗಳು ಯೂಟ್ಯೂಬ್ನಲ್ಲಿವೆ. ಆದರೆ ಹೀಗೆ ಮಾಡುವ ಮುನ್ನ ಈ ವಿಡಿಯೋ ನೋಡಿ. ಆಪಲ್ ಕಂಪನಿಯು ಇತ್ತೀಚೆಗೆ ತನ್ನ ಬಳಕೆದಾರರಿಗೆ ಈ ರೀತಿ ಮಾಡುವುದು ತುಂಬಾ ತಪ್ಪು ಎಂದು ಎಚ್ಚರಿಸಿದೆ. ನೀರಿನಲ್ಲಿ ಬಿದ್ದ ನಂತರ ಅಕ್ಕಿಯ ಅಡಿಗೆಲಿ ಫೋನನ್ನು ಇಟ್ಟರೆ ಸಮಸ್ಯೆ ಉಲ್ಬಣಿಸುತ್ತೆ ಎಂದು ಆಪಲ್ ತನ್ನ ಬಳಕೆದಾರರಿಗೆ ಎಚ್ಚರಿಕೆ ನೀಡಿದೆ. ಅಕ್ಕಿಯು ಫೋನಿಂದ ತೇವಾಂಶವನ್ನು ಹೀರಿಕೊಳ್ಳುತ್ತೆ ಎಂಬ ಕಾರಣಕ್ಕೆ ಅನೇಕ ಜನರು ಈ ರೀತಿ ಮಾಡ್ತಾರೆ. ಆದರೆ ಹೀಗೆ ಮಾಡೋದ್ರಿಂದ ಅಕ್ಕಿಯಲ್ಲಿರುವ ಧೂಳು ಮತ್ತು ಸಣ್ಣ ಧಾನ್ಯಗಳು ನಿಮ್ಮ ಫೋನ್ಗೆ ಹಾನಿ ಉಂಟು ಮಾಡುತ್ತೆ. ಫೋನ್ನ ಚಾರ್ಜಿಂಗ್ ಪೋರ್ಟ್, ಸ್ಪೀಕರ್ ಮೂಲಕ ಧೂಳು ಶೇಖರಣೆಗೊಳ್ಳುವ ಸಾಧ್ಯತೆ ಇರುತ್ತೆ ಎಂದು ವರದಿ ಹೇಳಿದೆ. ಹಾಗೆಯೇ ಒದ್ದೆಯಾದ ಫೋನನ್ನು ಸ್ವಚ್ಛಗೊಳಿಸಲು ಹತ್ತಿ ಅಥವಾ ಟಿಶ್ಯೂ ಪೇಪರ್ನಿಂದ ಮತ್ತು ಬ್ಲೋ ಡ್ರೈಯರ್ನಂಥವುಗಳನ್ನ ನೀವು ಬಳಸಬಾರದು ಎಂದು ಆಪಲ್ ಹೇಳಿದೆ. ನೀವು ನಿಮ್ಮ ಫೋನನ್ನು ಚಾರ್ಜರ್ಗೆ ಪ್ಲಗ್ ಮಾಡಿದ್ರೆ ಲಿಕ್ವಿಡ್ ಡಿಟೆಕ್ಟೆಡ್ ಎಂಬ ಸಂದೇಶ ಕಾಣಿಸುತ್ತೆ. ಆ ಎಚ್ಚರಿಕೆಯು ಕಾಣಿಸ್ಕೊಂಡ ತಕ್ಷಣ ಎರಡೂ ತುದಿಗಳಿಂದ ಕೇಬಲನ್ನು ಅನ್ಪ್ಲಗ್ ಮಾಡಿ ಎಂದು ಆಪಲ್ ಕಂಪನಿಯ ತಜ್ಞರು ಹೇಳಿದ್ದಾರೆ. ನಿಮ್ಮ ಮೊಬೈಲ್ ಪೋರ್ಟನ್ನು ಕೆಲ ಸಮಯ ನೆಲಕ್ಕೆ ಎದುರಾಗಿ ಕೈಯಲ್ಲಿ ಹಿಡ್ಕೊಳ್ಳಿ. ನಂತರ ಫೋನನ್ನು ಒಣಗಿದ ಸ್ಥಳದಲ್ಲಿ ಕನಿಷ್ಠ 30 ನಿಮಿಷಗಳ ಕಾಲ ಇಡಬೇಕು. ನಂತರ ಅದನ್ನು ಚಾರ್ಜ್ ಮಾಡಲು ಪ್ರಯತ್ನಿಸಬೇಕು. ನಂತರವೂ ಸರಿಯಾಗದಿದ್ದಲ್ಲಿ ನಿಮ್ಮ ಫೋನ್ 24 ಗಂಟೆಗಳ ಕಾಲ ಸಂಪೂರ್ಣವಾಗಿ ಒಣಗಲು ಬಿಡಬೇಕಂತೆ. ನಂತರವೂ ಸರಿಯಾಗದಿದ್ದರೆ ನೀವು ನಿಮ್ಮ ಫೋನನ್ನು ಸರ್ವಿಸ್ ಸೆಂಟರ್ಗೆ ನೀಡುವುದು ಉತ್ತಮ ಎಂದು ಆಪಲ್ ಹೇಳಿದೆ. ಅದರ ಬದಲು ಗೂಗಲ್ ಮತ್ತು ಯೂಟ್ಯೂಬ್ ನೋಡಿ ಫೋನನ್ನು ತಾವೇ ಬಿಚ್ಚುವುದು, ಸರಿಪಡಿಸಲು ಅಲ್ಲಿ ಹೇಳಿರುವ ನಾನಾ ತಂತ್ರಗಳನ್ನ ಬಳಸೋದ್ರಿಂದ ಫೋನ್ಗೆ ಹಾನಿಯಾಗ್ಬೋದು. ಹೀಗಾಗಿ ಎಚ್ಚರಿಕೆ ವಹಿಸುವುದು ಸೂಕ್ತ ಎಂದು ತಜ್ಞರು ಹೇಳಿದ್ದಾರೆ.